ಎಲ್ಲರಿಗೂ ನಮಸ್ಕಾರ. ಇನ್ನೇನು ಲೋಕಸಭಾ ಚುನಾವಣೆಗೆ ಒಂದು ದಿನ ಬಾಕಿ ಇದೆ ಅಷ್ಟೇ. ಪ್ರತಿಯೊಬ್ಬರೂ ಕೂಡ ಮತಗಟ್ಟೆಗೆ ಹೋಗಿ ಮತ ಚಲಾವಣೆ ಮಾಡಬೇಕು ಅಂತ ನಾನು ಪ್ರತಿಯೊಬ್ಬರಲ್ಲಿ ಕೇಳ್ಕೊತೀನಿ. ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರಲ್ಲಿ ನನ್ನದೊಂದು ಮನವಿ. ನಿಮಗೆಲ್ಲರೂ ಗೊತ್ತಿರುವ ಹಾಗೆ ಸೌಜನ್ಯಳಿಗೆ ನ್ಯಾಯ ಸಿಕ್ಕಿಲ್ಲ. ನಿಮ್ಮದೇ ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದು ಅತ್ಯಾಚಾರ ಕೊಲೆಯಾದಂಥ ಸೌಜನ್ಯಳಿಗೆ ಯಾವ ಪಕ್ಷದವರು ಕೂಡ ನ್ಯಾಯ ಕೊಡಲಿಲ್ಲ. ಕಾಂಗ್ರೆಸ್ನವರು ಕೂಡ ನ್ಯಾಯ ಕೊಡಲಿಲ್ಲ, ಬಿಜೆಪಿಯವರು ಕೂಡ ನ್ಯಾಯ ಕೊಡಲಿಲ್ಲ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರಲ್ಲಿ ನಾನು ಕೇಳ್ಕೊಳೋದೇನಪ್ಪ ಅಂತ ಹೇಳಿದ್ರೆ, ಈ ಬಾರಿ ನೋಟಾ ಮತ ಚಲಾವಣೆ ಮಾಡಿ. ನೋಟಾ ಅಂದರೆ ನನ್ ಆಫ್ the above. ಯಾರಿಗೂ ಕೂಡ ನಿಮ್ಮ ಮತ ಇಲ್ಲ, ನನ್ನ ಮತ ನೋಟಾಕ್ಕೆ ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಮತವನ್ನು ಚಲಾವಣೆ ಮಾಡಬೇಕಾಗಿ ನಾನು ಕೇಳ್ಕೊತೀನಿ. ಭಾರತ ದೇಶದಲ್ಲಿ ಐನೂರ ನಲವತ್ತ ಮೂರು ಲೋಕಸಭಾ ಮತಕ್ಷೇತ್ರಗಳಿದೆ. ಬೇರೆ ಕ್ಷೇತ್ರಗಳಲ್ಲಿ ಅದು ಏನಾಗಬೇಕು ಅದಾಗುತ್ತೆ. ಈಗಾಗಲೇ ಡಿಸೈಡ್ ಆಗಿರುತ್ತೆ ಯಾರು ಪ್ರಧಾನಮಂತ್ರಿ ಆಗಬೇಕು ಅಂತ, ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಆದರೆ ನಿಮ್ಮ ಕ್ಷೇತ್ರದಲ್ಲಿ ನೀವು ನೋಟಾ ಮತ ಚಲಾವಣೆ ಮಾಡಿ ಇಡೀ ರಾಷ್ಟ್ರದ ಗಮನವನ್ನ ನಿಮ್ಮ ಕಡೆ ಸೆಳಿಬೇಕಾಗ್ತದೆ. ಯಾಕಂದ್ರೆ ಇದೊಂದು ಸ್ವಾಭಿಮಾನದ ಪ್ರಶ್ನೆ. ನಿಮ್ಮ ಕ್ಷೇತ್ರದಲ್ಲೇ ಅತ್ಯಾಚಾರ ಕೊಲೆಯಾದಂಥ ಒಂದು ಹುಡುಗಿಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಪ್ರತಿ ರಾಜಕೀಯ ಪಕ್ಷದವರು ಕೂಡ ನಿರ್ಲಕ್ಷ್ಯದ ಧೋರಣೆಯನ್ನು ತೋರಿಸ್ತಾರೆ ಅಂತ ಹೇಳಿದ್ರೆ, ಮತದಾರರನ್ನ ಟೇಕನ್ ಫಾರ್ ಗ್ರಾಂಟೆಡ್ ನಡೆಯುತ್ತೆ ಅನ್ನುವಂಥ ಉದಾರ ಮನಸ್ಥಿತಿನಲ್ಲಿ ಅವರಿದ್ದಾರೆ. ಈ ಬಾರಿ ನಿಮ್ಮ ಮತ ನೋಟಕ್ಕೆ ಹಾಕಿ ನೀವು ನ್ಯಾಯಕ್ಕಾಗಿ, ಧರ್ಮಕ್ಕಾಗಿ, ಹೆಣ್ಣಿನ ಮಾನ ಪ್ರಾಣದ ರಕ್ಷಣೆಗೋಸ್ಕರ ನೀವು ನೋಟ ಮತ ಚಲಾವಣೆ ಮಾಡಿ ಇಡೀ ರಾಷ್ಟ್ರದ ಗಮನವನ್ನು ನಿಮ್ಮ ಕಡೆ ಸೆಳಿಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೇನೆ. ಈ ನೋಟಾ ಮತ ಚಲಾವಣೆ ಯಾರ ವಿರುದ್ಧವೂ ಕೂಡ ಅಲ್ಲ, ಬಿಜೆಪಿಯ ವಿರುದ್ಧ ಅಲ್ಲ, ಕಾಂಗ್ರೆಸ್ನ ವಿರುದ್ಧವಲ್ಲ, ಯಾವುದೇ ರಾಜಕೀಯ ಪಕ್ಷಗಳ ಅಥವಾ ವ್ಯಕ್ತಿಗಳ ವಿರುದ್ಧ ಅಲ್ಲ. ನೀವು ನ್ಯಾಯದ ಪರವ, ಹೆಣ್ಣಿಗೆ ಆದಂತಹ ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತಿ ನೋಟಾ ಮತ ಚಲಾವಣೆಯನ್ನು ಮಾಡಿ. ಈ ನೋಟಾ ಮತ ಪ್ರತಿಯೊಂದು ಇ ವಿ ಎಂ ಮೆಷಿನ್, ಮತಗಟ್ಟೆಯ ಮತಯಂತ್ರದ ಕೊನೆಯ ಬಟನ್ ಆಗಿರ್ತದೆ. ಈ ಕೊನೆಯ ಬಟನ್ನ ನೋಟಾ ಮತ ಚಲಾವಣೆಯನ್ನು ನೀವು ಮಾಡಿ ಅದಕ್ಕೆ ಎಷ್ಟು ಪವರ್ ಇದೆ ನೋಟಕ್ಕೆ ಅಂತ ಈ ಬಾರಿ ನಿಮಗೆ ಗೊತ್ತಾಗುತ್ತೆ. ಜನರು ನ್ಯಾಯ ಬೇಕು ಅಂತ ಪಟ್ಟಿಡಿದು ಕೂತ್ರೆ ಪ್ರತಿಯೊಬ್ಬ ರಾಜಕೀಯ ಪಕ್ಷಗಳು ಕೂಡ ಕೇಳಲೇಬೇಕು ಅನ್ನುವಂಥ ಮನಸ್ಥಿತಿಯನ್ನ ನೀವು ಈ ನೋಟಾ ಮತ ಚಲಾವಣೆ ಮಾಡೋದರ ಮುಖಾಂತರ ಇಡೀ ರಾಷ್ಟ್ರಕ್ಕೆ ನೀವು ಒಂದು ಸೂಚನೆಯನ್ನು ಕೊಡ್ತೀವಿ ಕೊಡ್ತೀರಿ. ಈ ಒಂದು ಅವಕಾಶ ನಿಮಗಿದೆ. ದಯವಿಟ್ಟು ನೋಟಾ ಮತ ಚಲಾವಣೆ ಮಾಡಿ. ಅತಿ ಹೆಚ್ಚು ನೋಟಾ ಮತ ಚಲಾವಣೆ ಚಲಾವಣೆ ಆದವಾಗ ಇಡೀ ರಾಷ್ಟ್ರ ದಕ್ಷಿಣ ಕನ್ನಡ ಜಿಲ್ಲೆಯ ಕಡೆ ಮುಖ ಮಾಡಿ ನೋಡ್ತದೆ, ಯಾಕೆ ಈ ಥರ ಮತ ಚಲಾವಣೆ ಆಗ್ತದೆ ಅಂತ. ಹಾಗಾಗಿ ಈ ಮೂಲಕನಾದರೂ ಕೂಡ ಸೌಜನ್ಯಳ ಸಾವಿಗೆ ನ್ಯಾಯ ಸಿಗುತ್ತಾ ಅಂತ ಕಾಯೋಣ. ನಮಸ್ಕಾರ.